ಇದು ಅಂತಿಂತ ಅಪಘಾತ ಅಲ್ಲ, ಭಯಾನಕ ವೇಗದಲ್ಲಿ ಬಂದು ಬುಗುರಿ ತರ ತಿರುಗಿ ಕಾರು ಪಲ್ಟಿಯಾಗಿದೆ. ನಿಜಕ್ಕೂ ಇದು ಅಂತಿಂತ ಅಪಘಾತ ಅಲ್ಲ, ಭಾರಿ ಭಯಾನಕವಾಗಿದೆ. ವೇಗದಲ್ಲಿ ಬಂದು ಬುಗುರಿ ತರ ಗಿರ್ಕಿ ಹೊಡೆದು ಕಾರು ಪಲ್ಟಿಯಾಗಿದೆ. ನಾಲ್ಕೈದು ಸಲ ಪಲ್ಟಿಯಾದ್ರೂ ಕಾರಲ್ಲಿದ್ದವರೆಲ್ಲ ಸೇಫ್ ಆಗಿದ್ದಾರೆ. Thank god ಅಂತ ಹೇಳಬೇಕು ಕಾರಲ್ಲಿದ್ದವರೆಲ್ಲ. ಯಾಕಂದ್ರೆ ಇಷ್ಟು ಭಯಾನಕವಾಗಿ ಆಕ್ಸಿಡೆಂಟ್ ಆಗಿದೆ. ಆದ್ರೆ ಕಾರಿನ ಒಳಗೆ ಕೂತಂತಹ ಯಾರಿಗೂ ಕೂಡ ಏನೂ ಆಗಿಲ್ಲ. ಹೈವೇಯಲ್ಲಿ ವೇಗವಾಗಿ ಬರ್ತಾ ಇದ್ದಂತಹ ಕಾರಿಗೆ ಬೈಕ್ ಅಡ್ಡ ಬಂದಿದೆ. ಬೈಕ್ ಸವಾರನನ್ನ ಬಚಾವ್ ಮಾಡೋದಕ್ಕೆ ಹೋಗಿ ಈ ಅಪಘಾತ ಸಂಭವಿಸಿದೆ. ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಗುದ್ದಿ ಕಾರು ಪಲ್ಟಿಯಾಗಿದೆ. ಬೀದರ್ನ ಬಸವ ಕಲ್ಯಾಣದ ಕೌಡಿಯಾಳ ಬಳಿ ಈ ಘಟನೆ ನಡೆದಿರೋದು. ನಿಜಕ್ಕೂ ಅವರ ಹಣೆ ಬರಹ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಕಾರಿನಲ್ಲಿದ್ದವರೆಲ್ಲ ಸೇಫ್ ಆಗಿದ್ದಾರೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ಯಾವ ರೀತಿಯಾಗಿ ಭಯಾನಕವಾಗಿ ಬುಗ್ರಿ ತರ ಗಿರ್ಕಿ ಹೊಡೆದು ಡಿವೈಡರ್ಗೆ ಡಿಕ್ಕಿ ಹೊಡ್ಕೊಂಡು ಪಕ್ಕದ ಡಿವೈಡರ್ನ ದಾಟ್ಕೊಂಡು ಪಕ್ಕದ ರಸ್ತೆಗೆ ಬಂದಿರುವಂತದ್ದು. ಒಬ್ಬ ಬೈಕ್ ಸವಾರನನ್ನ ತಡೆಯೋದಕ್ ಹೋಗಿ, ಆದ್ರೂ ಕೂಡ ಈ ಟೂ ವೀಲರ್ ಸವಾರರು ಇರ್ತಾರಲ್ಲ, ಕಣ್ಣಿಗೇನು ಎಣ್ಣೆ ಬಿಟ್ಕೊಂಡು ಬಂದಿರ್ತಾರ ಅಥವಾ ನಿದ್ದೆ ಮಾಡ್ಕೊಂಡ್ ಬರ್ತಿರ್ತಾರ ಗೊತ್ತಿರಲ್ಲ. ಹೈವೇ ಅಂತ ನೋಡಲ್ಲ, ರಸ್ತೆ ಬದಿ ಅಂತ ನೋಡಲ್ಲ, ಡಿವೈಡರ್ ನೋಡಲ್ಲ, ತಮ್ಮ ಪಾಡಿಗೆ ತಾವು ನುಗ್ಗುತ್ತಾ ಇರ್ತಾರೆ. ಆದ್ರೆ ಸ್ಪೀಡ್ ನಲ್ಲಿ ಬರ್ತಾ ಇದ್ದಂತಹ ಕಾರು ಚಾಲಕ ಆತನಿಗೆ ಎಲ್ಲಿ ಆಕ್ಸಿಡೆಂಟ್ ಮಾಡ್ಬಿಡ್ತೀನೋ ಅನ್ನುವಂತಹ ನಿಟ್ಟಿನಲ್ಲಿ ಬೇರೆ ರೂಟ್ಗೆ ಹೋಗ್ಬೇಕು ಅಥವಾ ಬೇರೆ ಏನಾದ್ರೂ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಬುಗುರಿ ತರ ಗಿರಿಗಿಟ್ಲೆ ಆಗಿ ತಿರುಗಿ ಕಾರು ನಿ ಮತ್ತೆ ಪಲ್ಟಿ ಹೊಡೆದು ನಿಂತಿರುವಂತದ್ದು. ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದರಲ್ಲಿ ಈ ರೀತಿ ಕಾರು ಪಲ್ಟಿಯಾಗಿದೆ.